ಹೇಯ್, ನೀನು ಇಲ್ಲಿ ಬರ್ಕೊಡ್ದು ಇಲ್ಲಿ ಏನಾನ ಕಾಲಿಕ್ಕಿದೆಯಾ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ನಡಿಯಲ್ಲ ನಡಿಯಲ್ಲ ಆಚಿಕೆ.
ಕುಶ, ಏನಾಯಿತು? ಯಾಕೆ ಹಿಂಗೆ ಬೈತಾ ಇದೆಯಾ ನನಗೆ? ಯಾಕೆ?
ಅಯ್ಯೋ, ನಾನು ಚೇತು ಮಾತಾಡೋದು ಕೇಳಿಸ್ಕೊಬಿಟ್ಟ ಅನಿಸುತ್ತೆ ಈ ಕುಶು. ಯಾಕೆ ಇವಾಗ ಹಿಂಗೆ ಮಾತಾಡ್ತಾ ಇದ್ದಾನೆ ಇವನು? ಯಾಕೆ ಕುಶ, ಏನಾಯಿತು?
ಇಲ್ಲೋಡು, ನಾನು ವಯಸ್ಸಿನ ಸಣ್ಣನೇ ಇರ್ಬೋದು, ಬುದ್ಧಿಗೆ ದೊಡ್ಡವನು. ನಿನ್ನ ಬುದ್ಧಿ ಎಲ್ಲ ನಾನು ತಿಳ್ಕೊಂಡಿದ್ದೀನಿ, ನೀನು ಮಾತಾಡೋದು ಎಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ. ಭವ್ಯನ್ನ ನಾನು ಇಷ್ಟಪಡ್ತಾ ಇದ್ದೆ, ಇವಾಗ ನೀನು ಇಷ್ಟಪಡ್ತಾ ಇದೆಯಲ್ಲ, ನಾನು ಬಿಟ್ಕೊಡೋದಿಲ್ಲ. ನನಗೆ ಭವ್ಯ ತುಂಬ ಇಷ್ಟ.
ಕುಶ, ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ? ನಾನು ನನ್ನ ಮನಸ್ಸಲ್ಲಿರೋದನ್ನ ಹೇಳ್ದೆ. ಯಾಕಂದರೆ ನನಗೆ ಇವಾಗ ನಮ್ಮಪ್ಪ ನಮ್ಮಮ್ಮ ಹೆಂಗೆ ಮಾಡಿದಾರೆ ನೋಡು, ಅವ್ರು ನೋಡ್ಕೊಂಬದಿಲ್ಲ ಏನಿಲ್ಲ. ಅವ್ರು ನೋಡಿ ಇವಾಗ ನಾನು ಮದುವೆ ಆಗಬೇಕಂದ್ರೆ ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಹುಡುಕಿ ಮಾಡ್ತಾರೆ ಅಂತನ್ನು. ಹಾಂ, ಆದ್ರೂ ನನಗೆ ಇವಾಗ ಏನೋ ನನಗೆ ಒಳ್ಳೆ ಹುಡುಗಿ ಸಿಕ್ಕರೆ ನನ್ನ ಜೀವನ ಚೆನ್ನಾಗಿರುತ್ತಲ್ಲ ಅಂತ ಸ್ವಲ್ಪ ಯೋಚನೆ ಮಾಡಿದೆ. ಇಂಥ ಒಳ್ಳೆ ಹುಡುಗಿ ಆದರೆ ನನಗೆ ಬೆಸ್ಟು, ನನ್ನ ಜೀವನನೂ ಚೆನ್ನಾಗಿರುತ್ತೆ, ನಾನು ಚೆನ್ನಾಗಿ ನೋಡ್ಕೊಂತಾಳೆ ಅಂತೇಳಿ ಏನೋ ಇಷ್ಟಪಟ್ಟೆ ಅಷ್ಟೇ. ನೀನು ಇಷ್ಟಪಡ್ತಾ ಇದೆಯಾ? ನೀನು ಇಷ್ಟಪಡೋದಾದರೆ ನಾನು ಮತ್ತೆ ಈ ಹುಡುಗಿನ ಮಾತಾಡ್ಸೋದೇ ಇಲ್ಲ. ನೀನು ಇಷ್ಟಪಡ್ತಾ ಇದೆಯಾ?
ಹೌದು ಕಣೋ ಲೋಫರ್, ನಾನು ಇಷ್ಟಪಡ್ತಾ ಇದ್ದೀನಿ. ನೀನೇನಾದರೂ ಹಿಂಗೆ ಮಾಡಿಬಿಟ್ಟಿದೀಯ ಅಂದರೆ ಸರಿ ಹೋಗೋದಿಲ್ಲ ನೋಡು. ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಗ್ರಾಚಾರ ಬಿಡಿಸ್ಬಿಡ್ತೀನಿ ಕಣೋ.
ಕುಶ, ಚೇತು ನಿನಗಿನ್ನ ವಯಸ್ಸಲ್ಲಿ ಸ್ವಲ್ಪ ದೊಡ್ಡವನು, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಅವನೇನು ಮಾತಾಡ್ದ? ನಾನು ನಿನಗೆ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ. ಅದಕ್ಕೆ ನಮ್ಮ ಮನೇಲಿ ಕೇಳಪ್ಪ ಅಂತ ಹೇಳ್ದೆ. ನಾನು ನೀನು ಹೇಳ್ದಾಗ ನಾನು ಏನು ಹೇಳಿದ್ದೀನಿ ಹೇಳು ನಿನಗೆ? ನಾನು ಏನು ಹೇಳಿದ್ದೀನಿ ಹೇಳು?
ನೀನೇನು ಹೇಳ್ದೆ? ನಾನು ನಿನ್ಗೆ ಅಣ್ಣ ತಮ್ಮ ಅಂತ ಅಂದ್ಕೊಂಡಿದ್ದೀನಿ. ಅಣ್ಣ ತಮ್ಮ ಯಾರು ಇಲ್ಲೋದಕ್ಕೆ ಲಾವ ಕುಶ ಇಬ್ಬರು ನನ್ನ ಅಣ್ಣ ತಮ್ಮಗಳು ಅಂತ ಅಂದ್ಕೊಂಡಿದ್ದೀನಿ, ನನ್ನ ತಮ್ಮಗಳು ಅಂತ ಅಂದ್ಕೊಂಡಿದ್ದೀನಿ, ಆ ರೀತಿ ನಾನು ಯೋಚನೆ ಮಾಡಿದ್ದೀನಿ ಅಂತ ಹೇಳ್ದೆ ನೀನು. ಆದರೆ ಇವನ್ನೇನು ಅಂದ್ಕೊಂಡಿಲ್ವಾ? ಇವನು ಅಣ್ಣ ತಮ್ಮ ಅಂತ ಅಂದ್ಕೊಂಡಿಲ್ವಾ? ನಮ್ಮನ್ನು ಮಾತ್ರ ಅಣ್ಣ ತಮ್ಮ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತೀಯಾ? ಹಾಂ, ಹೇಳು.
ಅಲ್ಲ, ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ನಾನು ರಾಖಿ ಕಟ್ಟಬೇಕು, ನಮ್ಮ ತಮ್ಮಗಳಿದ್ದಂಗೆ ನಿಜ ಎಷ್ಟು ನನಗೆ ಒಳ್ಳೇದು ಮಾಡ್ತಾರೆ, ನಮ್ಮ ಅಣ್ಣನೋ ತಮ್ಮನೋ ಏನೋ ಒಂದು ಅನ್ಕಮನ. ನನಗೆ ಯಾರೂ ಇಲ್ಲ, ಲಾವಕುಶ ಇಬ್ಬರು ಎಷ್ಟು ಕ್ಯೂಟ್ ಆಗಿದ್ದಾರೆ, ಇಬ್ಬರು ಅವಳಿ ಜವಳಿ ಹಿಂಗಿದ್ದಾರೆ, ಇಬ್ಬರು ಒಂದೇ ಥರ ಅಂತ ನಾನು ತಿಳ್ಕೊಂಡಿದ್ದೆ. ನಾನು ಯಾವತ್ತೂ ಹಂಗೆ ಅಂದ್ಕೊಂಡಿಲ್ಲ. ನಾನು ಚೇತುಗೆ ಹೇಳಿದ್ದೇನು, ಇವಾಗ ನಾನು ಬಂದು ಒಪ್ಪಿದ್ರೆ ಬೇಕಾದ್ರೆ ನಾನು ಒಪ್ಪಿ ಮದುವೆ ಆಗ್ತೀನಿ ಅಂತ ಹೇಳಿದ್ದೀನಿ. ನೀನು ಹಂಗೆಲ್ಲ ಮಾತಾಡಬೇಡ, ಅವ್ನಿಗೆ ಬೈಬೇಡ ಪಾಪ, ಅವ್ನು ಎಲ್ಲಿಗೆ ಹೋಗ್ತಾನೆ ಹೇಳು? ಅವರಪ್ಪ ಅವರಮ್ಮಂಗೆ ಹೆಂಗೆ ಮಾಡಿದ್ದಾರೆ. ಹಾಂ, ನೀನು ಹಂಗೆ ಬೈಬೇಡೋದಿಲ್ಲ, ಬೈಬೇಡ ನೀನು. ಅವನು ಏನೋ ನಮ್ಮ ಜೊತೆ ಕ್ಲೋಸ್ ಆಗಿರೋದಕ್ಕೆ ಬರ್ತಾನೆ ಅಷ್ಟೇ.
ಯಾಕೋ ಏನಾಯಿತು ಕುಶ? ಅಣ್ಣ ಬಾರೋ ಅಣ್ಣ, ನೋಡು ಅಲ್ಲ ಈ ಭವ್ಯ ನೋಡು ನನಗೆ ಯಾವ ರೀತಿ ಮೋಸ ಮಾಡ್ತಾ ಇದ್ದಾಳೆ. ಹಾಂ, ನಾನು ಹೇಳಿದ್ದೀನಿ ನನ್ನ ಮನಸ್ಸಲ್ಲಿರೋದನ್ನ, ನಾನು ಇವಳಿಗೆ ತುಂಬ ಇಷ್ಟಪಡ್ತಾ ಇದ್ದೀನಿ. ಇವಾಗ ಈ ನನ್ನ ಮಗ ಇಷ್ಟಪಡ್ತಾ ಇದ್ದಾನೆ, ಅದಕ್ಕೇ ಇಲ್ಲಿ ಲೋಪರ್ ನನ್ನ ಮಗ ನೀನು ಯಾಕೆ ಮಾತಾಡ್ಸೋದಂತ ನಾನು ಕೇಳ್ತಾ ಇದ್ದೀನಿ.
ನಾನು ಯಾರನ್ನಾದ್ರೂ ಮಾತಾಡಿಸ್ತೀನಿ ಕುಶ, ನೀನು ಯಾಕೆ ಇಷ್ಟೊಂದು? ಹಾಂ, ನಾನೇನು ಅಂಥದ್ದೇನು ಮಾತಾಡ್ದಿಲ್ಲದೇನು ಮಾತಾಡಲಿಲ್ವಲ್ಲ? ಹಾಂ, ನಾವೇನು ಸುಮ್ಮನೆ ಮಾತಾಡಿದ್ವಿ. ಮಾತಾಡಿಸ್ಬೇಡ ನೀನು ಅವ್ರನ್ನ ಇವ್ರನ್ನ ಮಾತಾಡಿಸ್ಬೇಡ ಅಂತ ನನಗೆ ಸ್ಟ್ರಿಕ್ ಮಾಡೋ ಆಗಿಲ್ಲ. ನೀನು ಯಾಕೆ ಹಿಂಗೆ ಆಡ್ತಾ ಇದೆಯಾ?
ಹ್ಞೂ ಭವ್ಯ, ಮಾತಾಡ್ಕೂಡ್ದು ನೀನು. ಈ ಲೋಫರ್ ಹತ್ರ ಮಾತಾಡಬಾರ್ದು.
ಲೋಫರ್ ಗಿಫರ್ ಎಲ್ಲ ಅಂತ ಅನ್ಬೇಡ ಕುಶ ನೀನು. ಹಾಂ, ನಾನು ಈಗ ನಿಂಗೆ ಅಂತ ನನಗೇನು ಗೊತ್ತು ನೀನು ಇಷ್ಟಪಡ್ತಾ ಇದೀಯ ಅಂತ. ಸರಿ ಆಯಿತು, ನೀನು ಇಷ್ಟಪಡ್ತಿದ್ರೆ ಅವಳು ಇಷ್ಟಪಟ್ಟರೆ ಇಬ್ಬರು ಚೆನ್ನಾಗಿರ್ರಿ. ನಾನೇನು ನಿಮ್ಮ ಮೇಲೆ ದ್ವೇಷ ಕಾಡೋದಾಗಲಿ, ನಿಮ್ಮ ಮೇಲೆ ನಾನು ಸಿಟ್ಟಾಗೋದಾಗಲಿ, ಸಿಟ್ಟು ಮಾಡ್ಕೊಂಬೋದಾಗಲಿ ಏನೂ ಮಾಡೋದಿಲ್ಲ, ಸರಿನಾ? ನಿಮಗಿದ್ರೆ ಇಬ್ರಿಗೂ ನನ್ನ ಏನು ಅನ್ಕೊಂಡು ನಾನು ಅಲ್ಗೂ ಕೇಳಿದೆ, ಅವಳು ಕೇಳು, ನೀನು ಯಾರನ್ನಾದ್ರೂ ಇಷ್ಟಪಟ್ಟಿದ್ಯಾ ಭವ್ಯ? ಇಷ್ಟಪಟ್ಟಿದ್ರೆ ಮದುವೆ ಆಗು, ನಾನು ಬೇಡ ಅಂತ ಹೇಳಲ್ಲ, ನಾನು ಬಲವಂತ ಮಾಡಲ್ಲ ಅಂತ ನಾನು ಹೇಳಿದ್ದೀನಿ. ಹೇಳಿದ ಮೇಲೂ ನೀನು ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಹಾಂ, ನಾನು ಹೇಳಿದ್ದೀನಿ ಕೇಳು ಅವಳಿಗೆ, ನಾನೇನು ಬಲವಂತ ಮಾಡಿಲ್ಲ ಯಾವುದು, ನನ್ನ ಮನಸ್ಸಲ್ಲಿ ಇರೋದೇನೋ ಅದನ್ನ ಹೇಳಿದೆ ಅಷ್ಟೇ.
ಕಪಾಳು ಕೊಡ್ದು ಬಿಡ್ತೀನಿ. ಇನ್ನೊಂದ್ಸತಿ ಏನಾದರೂ ಬಂದಿದೆಯಾ, ಏನಾದರೂ ಭವ್ಯನ ಮಾತಾಡ್ಸಿದೀಯಾ ಅಂದರೆ ಕಪಾಳು ಕೊಡ್ದು ಬಿಡ್ತೀನಿ.
ಏ ಯಾಕೆ ಯಾಕೆ ಇಲ್ಲಿ ನೀವು ಜಗಳ ಮಾಡ್ಕೊತಾ ಇದ್ದೀರಾ? ಯಾಕೆ ಬಾಯ್ ಮಾಡ್ತಾ ಇದ್ದೀರಾ? ಎಲ್ಲ ಬಾಯ್ ಮಾಡಬೇಡ್ರಿ, ನಮ್ಮ ಅಜ್ಜಿ ಬಂದರೆ ಬೈತೈತೆ. ಯಾಕೆಲ್ಲವ ಕೇಳ್ಬೇಕು ತಾನೆ, ಯಾಕೆ ಇವಾಗ ಕುಶ ಹಿಂಗೆ ಆಡ್ತಾ ಇದ್ದಾನೆ? ನೋಡ್ ಪುಣ್ಯ ಪಾಪ ಚೇತು ಏನೋ ನನ್ನ ಜೊತೆ ಮಾತಾಡ್ತಾ ಇದ್ದ, ಅದಕ್ಕೆ ಹಂಗೆ ಹಿಂಗೆ ಅಂತ ಹೇಳಿ ಆಡ್ತಾ ಇದ್ದಾನೆ. ನಾನು ಇವ್ನಿಗೆ ಯಾವತ್ತೂ ಆ ಥರ ತಿಳ್ಕೊಂಡಿಲ್ಲ, ನಾನು ಹಂಗೆಲ್ಲ ಮಾಡೋದಿಲ್ಲ ಅಂತ ನಾನು ಇವ್ನಿಗೆ ಹೇಳಿದ್ದು ಸಹಜ, ಇವ್ನಿಗೆ ಹೇಳಿದ್ದು ಅದೇನೆ, ಇವ್ನಿಗೆ ಹೇಳಿದ್ದು ಅದೇನೆ. ನಾನೇನಂತ ಅಂದ್ಕೊಂಡಿದ್ದೀನಿ, ಲವಕುಶನ ನನ್ನ ಅಣ್ಣನೋ ತಮ್ಮನೋ ಅಂತ ಅಂದ್ಕೊಂಡಿದ್ದೀನಿ ಹೊರತು ನಾನು ಯಾವತ್ತೂ ಆ ರೀತಿ ಯೋಚನೆ ಮಾಡಿಲ್ಲ. ಅದಕ್ಕೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ, ನನಗೆ ಇಷ್ಟ ಇಲ್ಲ, ಈ ರೀತಿ ಎಲ್ಲ ಕೇಳಬೇಡ, ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿದ್ದು ನನಗೆ ನಿಜ. ನಾನು ಹಂಗೆಲ್ಲ ತಿಳ್ಕೊಂಡಿಲ್ಲ ಯಾವತ್ತೂ ನಾನು ನಿನಗೆ ಅಂತ ಹೇಳಿ ಹೇಳಿದ್ದೀನಿ. ಹಂಗೆ ಹೇಳಿದ್ಮೇಲೂ ಇವನು ಹಿಂಗೆ ಮಾತಾಡಿದ್ರೆ ಹಾಂ ಏನೋ ಚೇತು ಏನೋ ಹೇಳ್ದ ಅವ್ನ ಮನಸ್ಸಲ್ಲಿರೋದ, ಅದಕ್ಕೆ ಹಿಂಗೆ ಜಗಳ ಮಾಡಿದ್ರೆ ಇವನು.
ಸರಿ ಆಯಿತು, ನಾನೇನು ಹುಡುಗಿ ಸವಾಸ ಮಾಡಲ್ಲ, ನೀನೇನೇ ಮದುವೆ ಆಗು, ನೀನೇನೇ ಲವ್ ಮಾಡು, ಸರಿನಾ? ನಿನ್ನ ಪಾಡಿಗೆ ನೀನು ಇರು, ನಾನೇನು ಮಾತಾಡೋಕ್ಕೆ ಹೋಗಲ್ಲ, ಸರಿನಾ?
ಸುಮ್ಮನೆ ಇರು, ನಿನ್ಗೇನು ಬೇಕು? ನಿನ್ನ ಕುಶ ನೀನು ಭಾರಿ ಜೋರು ಮಾಡ್ತೀಯ ಕಣೋ.
ಮತ್ತೆ ಜೋರು ಮಾಡೋದೆ ಮತ್ತೆ. ಹಾಂ, ನಾನು ಇಷ್ಟಪಟ್ಟಿದ್ದು ತಾನೇ ಇವಳು ಮುಂಚೆಗೆ. ಈ ನನ್ನ ಮಗ ಬಂದು ಇವಳಿಗೆ ಹೇಳ್ತಾ ಇರ್ಬೇಕಂದ್ರೆ, ಇವಳ ಜೊತೆ ಮಾತಾಡ್ಬೇಕಂದ್ರೆ ಇವನು ಮಾತಾಡಿಸ್ಬೇಡ್ರಿ ಯಾರೂ ಅಷ್ಟೇ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ಇವನು ಮಾತಾಡಿಸ್ಬೇಡ್ರಿ. ಹ್ಞೂ ಪುಣ್ಯ, ನೀನು ಅಷ್ಟೇ ಅಣ್ಣ, ಇವನಿಗೆ ಹೇಳು ನೀನು ಮಾತಾಡಿಸ್ಬೇಡ ಅಂತೇಳಿ.
ಕುಶ, ನಾನು ಹೇಳ್ದೆ ತಾನೆ, ನೀನು ಕೇಳೋದಾಗ್ಲಿ ಹಿಂಗೆಲ್ಲ ಮಾಡಬೇಡ, ನಾನು ನಿನ್ನ ಅಣ್ಣನ ತಮ್ಮನ ಅಂತ ಅಂದ್ಕೊಂಡಿದ್ದೀನಿ, ಲವಕುಶ ಇಬ್ರು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಅಂತ ನಾನು ಅವತ್ತೇ ಹೇಳಿದ್ದೀನಿ ತಾನೆ. ನಾನು ಹಂಗೆಲ್ಲ ಮಾತಾಡೋದಾಗಿದ್ರೆ ನಾನು ಹೇಳ್ತಿದ್ದೆ, ನಾನು ಹಂಗೆ ಹೇಳಿದ್ದೆ ಕೇಳು ನಮ್ಮ ಮನೆಗೆ ಬಂದು ಅಂತ ಹೇಳಿ ಹೇಳಿದ್ದೀನಿ ಚೇತನ್ಗೆ. ನೀನು ಹಂಗೆಲ್ಲ ಮಾತಾಡಬೇಡ ಕಣೋ ಪಾಪ, ಅವ್ನಿಗೆ ಯಾಕೆ ಬೈತೀಯ? ಅವ್ನು ಫಸ್ಟು ನೋವಲ್ಲಿದ್ದಾನೆ, ಅವ್ನಿಗೆ ಯಾಕೆ ಇನ್ನೂ ನೀನು ಬೇಜಾರಾಗೋ ಥರ ಮಾತಾಡ್ತೀಯ?
ಏನಿಲ್ಲ ನೋಡು ನಾನು. ಹ್ಞೂ ಭವ್ಯ, ನೀನು ಈ ರೀತಿ ಮಾತಾಡಿಬಿಟ್ಟೆ ಅಂದರೆ ನಾನು ಸುಮ್ಮನೆ ಇರೋದಿಲ್ಲ. ಯಾಕಂದರೆ ನಾನು ನಿನಗೆ ತುಂಬ ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ನಾನು ಅವತ್ತೇ ಹೇಳಿದೆ ತಾನೇ ನಾನು ನಿನಗೆ.
ನಾನು ಅವತ್ತೇ ಹೇಳ್ದೆ ತಾನೇ ನಿನಗೆ, ನಾನು ಹಂಗೆಲ್ಲ ಅಂದ್ಕೊಂಡಿಲ್ಲ ಅಂತ ಹೇಳಿ. ನಾನು ಅವತ್ತೇ ಹೇಳಿದ ಮೇಲೂ ನೀನು ಯಾಕೆ ತಿರ್ಗಿ ಈ ರೀತಿ ತಿಳ್ಕೊಂಡಿದೀಯಾ? ಹಾಂ, ಈಗ ಚೇತುಗೆ ನನಗೆ ನನಗೆ ಚೇತು ಮೇಲೆ ತುಂಬ ಇಷ್ಟ ಐತೆ, ಆದರೆ ನಾನು ಅದನ್ನು ಒಪ್ಕೊಳ್ಳಲ್ಲ. ಇಷ್ಟ ಇರೋದು ಇಷ್ಟ ಆಗೋದು ಸಹಜ. ಆದರೆ ನಾನು ನಮ್ಮ ಅಕ್ಕ ನಮ್ಮ ಮನೇಲೆಲ್ಲ ಕೇಳ್ದಲೇ ನಾನು ಒಪ್ಕೊಳ್ಳಲ್ಲ ಅಂತ ಹೇಳಿದ್ದೀನಿ. ನೀನು ಬಂದು ಕೇಳು, ಮಾತಾಡು ಅಂತ ಹೇಳಿದ್ದೀನಿ. ನನಗೂ ಇಷ್ಟನೇ, ಆದರೂ ನಾನು ಹಂಗೆಲ್ಲ ಈಗ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಇಷ್ಟ ಅಂತೆ, ಇಷ್ಟ ಅಷ್ಟೇ. ಇಷ್ಟ ಅಂತ ಹೇಳಿದ್ದೀನಿ. ಅವ್ನು ಬಂದು ಬೇಕಾದ್ರೆ ನಮ್ಮ ಮನೇಲಿ ಕೇಳಿ ಒಪ್ಪಿಸಿ ಮದುವೆ ಆಗೋಣ ಅಂತ ಇದ್ದೀವಿ ಅಷ್ಟೇ. ನಮ್ಮ ಅಕ್ಕನು ನಮ್ಮ ಮಾವನು ಎಲ್ಲರನ್ನೂ ಕೇಳಿ ಒಪ್ಪಿಸಿ ದೊಡ್ಡಪ್ಪ ದೊಡ್ಡಮ್ಮನ ಕರ್ಕೊಂಬ ಅಂತೇಳಿ ಹೇಳಿದ್ದೀನಿ ನಾನು.
ನೋಡು, ನಾನು ಏನಿಲ್ಲ, ಹ್ಞೂ ಹಿಂಗೆ ಮಾಡು ನೋಡು, ಇಲ್ಲಿಗೆ ಕೈ ಬಿಟ್ಟರೆ ಸರಿ. ನಾನು ಭವ್ಯನ ಇಷ್ಟಪಟ್ಟಿರೋದು. ನೀನೇನಾದರೂ ಗಾಂಚಲಿ ಮಾಡಿದೀಯ ಅಂದರೆ ಅಷ್ಟೇ ನನ್ನ ಮಗನೇ.
ಗೊತ್ತಿರಲಿಲ್ಲ ಭವ್ಯ ನನಗೆ ಈ ರೀತಿ ಅಂತ ಹೇಳಿ. ಸಾರಿ, ಅವನು ನಿನಗೆ ಈ ರೀತಿ ಇಷ್ಟಪಡ್ತಾ ಇದ್ದಾನೆ ಅಂತ ನನಗೇನು ಗೊತ್ತು. ಸಾರಿ ಭವ್ಯ.
ಬಿಡು, ನೀನು ಬೇಜಾರಾಗಬೇಡ ಚೇತು. ಅವ್ನು ಹಂಗೆ ಸ್ವಲ್ಪ ರೌಡಿ ಜಮ್ ಜಾಸ್ತಿ, ಸ್ವಲ್ಪ ಜೋರು ಮಾಡೋದು ಜಾಸ್ತಿ ಅವನು.
ನನಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಎಲ್ಲ ಮಾತಾಡ್ಬಿಡ್ತಾನೆ. ಬಿಡು ಚೇತು, ನೀನೇನು ಬೇಜಾರು ಮಾಡ್ಕೋಬೇಡ. ನಾನೆಲ್ಲ ಹೇಳ್ತೀನಿ, ಅವನಿಗೆ ಸಮಾಧಾನ ಮಾಡ್ತೀನಿ, ಸರಿನಾ? ನಾನೆಲ್ಲನ ಅಪ್ಪ ಅಮ್ಮ ಇಂತ ಮಾತಾಡ್ತೀನಿ. ಈ ವಿಷಯ ಏನಾದರೂ ಅವನೇನಾದರೂ ಜೋರು ಮಾಡೋದು ಅದೇನಾನ ಮಾಡಿದರೆ ಅಪ್ಪ ಇಂತಾಗೆ ಹೇಳ್ತೀನಿ. ಅಪ್ಪ ಇನ್ನು ಹೇಳೇ ತಾನೇ ನಾವತ್ತು ನೀನು ಭಾಳ ಜೋರು ಮಾಡಿದೆ ಕಣೋ ಅಂತೇಳು. ನಂಗೆ ಸ್ವಲ್ಪ ಜೋರು ಜಾಸ್ತಿ ಅವನದು.
ನನಗೆ ಗೊತ್ತಿಲ್ಲ ಖುಷಿ ಅಲ್ಲವ, ಗೊತ್ತಿದ್ದರೆ ನಾನು ಹಿಂಗೆಲ್ಲ ಮಾತಾಡೋಕ್ಕೆ ಹೋಗ್ತಾ ಇರಲಿಲ್ಲ. ನನಗೇನು ಗೊತ್ತೇಳು, ನನ್ನ ಮನಸ್ಸಲ್ಲಿರೋದು ನಾನು ಹೇಳಿದೆ. ಇವಾಗ ನನಗೆ ಒಂದೊಳ್ಳೆ ಹುಡುಗಿ ಬೇಕಾಯಿತು, ನನ್ನ ಜೀವನ ಬೇರೆ ಹಿಂಗಾಗೈತೆ, ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ರೆ ನನ್ನ ಜೀವನ ಚೆನ್ನಾಗಿರುತ್ತಲ್ಲ ಅನ್ನೋದೊಂದು ಇದಕ್ಕೋಸ್ಕರ ನಾನು ಹೇಳ್ದೆ ಅಷ್ಟೇ.
ಸರಿ ಆಯಿತು ಬಿಡು, ನೀನು ಇರೋದು ಹೇಳ್ದೆ ಅಷ್ಟೇ. ನಿಮ್ಮ ದೊಡ್ಡಮ್ಮ ನಿಮ್ಮ ದೊಡ್ಡಪ್ಪನ ಹತ್ರ ಮಾತಾಡಿ ಬಂದು ಮಾತಾಡು ನಮ್ಮ ಮನೇಲಿ ಅಷ್ಟೇ ನಾನು ಹೇಳೋದು. ಯಾರಿಗೆ ಆಗಲಿ ನನಗೆ ಯಾರೇ ಹೇಳಿದ್ರು ನಾನು ಅದನ್ನೇ ಹೇಳೋದು. ನಾನು ಯಾವತ್ತೂ ಇವರಿಬ್ರನ್ನ ಮಾತ್ರ ನಾನು ಆ ರೀತಿ ತಿಳ್ಕೊಂಡಿಲ್ಲ. ಅವ್ನು ತಪ್ಪಾಗಿ ತಿಳ್ಕೊಂಡಿದ್ದಾನೆ, ಅದಕ್ಕೇನು ಮಾಡೋಣ ನಾನು? ಬಿಡ್ರಿ ಹೋಗ್ಲಿ, ಇಲ್ಲಿ ಯಾಕೆ ಸುಮ್ಮನೆ ಬಾಯಿ ಮಾಡಿ ಯಾರಾದರೂ ನೋಡ್ಬಿಟ್ಟಿರ್ತಾರೆ, ನಮ್ಮ ಅಜ್ಜಿ ತಾಗ ಹೇಳ್ತಾರೆ, ಮತ್ತು ನಿಮ್ಮ ಅಕ್ಕನಿಗೆ ಹೇಳ್ತಾರೆ, ಸುಮ್ಮನೆ ಯಾಕೆ ಸುಮ್ಮನೆ ಕಿರಿಕ್ ಮಾಡ್ಕೊಂಡು ಚೆನ್ನಾಗಿ ಬೈದು ಬಿಡ್ತಾರೆ. ನಿಮ್ಮ ಅಕ್ಕಯ್ಯ ಮೊದಲೇ ನಿನ್ನ ಬೈದು ಬಿಡುತ್ತೆ ಸರಿಯಾಗಿ. ಅದಕ್ಕೆ ಸುಮ್ಕಿರು, ಯಾವತ್ತೂ ಮಾತಾಡಬೇಡ. ಕುಶಾನು ಇಷ್ಟಪಡ್ತಾ ಇದ್ದಾನೆ, ಚೇತನು ಇಷ್ಟಪಡ್ತಾ ಇದ್ದಾನೆ. ನನಗೆ ಚೇತು ಇಷ್ಟಪಡ್ತಾ ಇರೋದು ಕುಶನಿಗೆ ಗೊತ್ತಾಗಿ ಅದಕ್ಕೆ ರೇಗ ಆಡ್ತಾ ಇದ್ದಾನೆ. ನೀನು ಯಾಕೆ ಹಿಂಗೆ ಮಾಡ್ತೀಯ, ಹಂಗೆ ಹಿಂಗೆ ಅಂತೇಳಿ ಜಗಳ ಮಾಡ್ತಾ ಇದ್ದಾನೆ ಚೇತು ಮೇಲೆ. ನನಗೇನೋ ನಾನು ಲವ ಕುಶನ್ ಆ ರೀತಿ ಯಾವತ್ತೂ ತಿಳ್ಕೊಂಡಿಲ್ಲ, ಅದಕ್ಕೆ ನನ್ನ ಮನಸ್ಸಲ್ಲಿರೋದ ನಾನು ಹೇಳ್ಬಿಟ್ಟೆ. ಹಿಂಗೆಲ್ಲ ನೀನು ತಪ್ಪಾಗಿ ತಿಳ್ಕೊಬೇಡ ಅಂತ ಹೇಳಿ ನನ್ನ ಮನಸ್ಸಲ್ಲಿರೋದು ನಾನು ಹೇಳ್ಬಿಟ್ಟೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.